ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವುದು ನಮ್ಮ ಪರಿಸರ ನಮ್ಮ ಭವಿಷ್ಯ ಭಾಷಣ. ಪರಿಸರ ರಕ್ಷಿಸಿ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳೋಣ. ಉಸಿರಿಗೆ ಹಸಿರು ಬೇಕು, ಹಸಿರಿಗೆ ಕಾಳಜಿ ಬೇಕು. ಹಾಗಾಗಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಾವು ಪರಿಸರವನ್ನು ನಾಶ ಮಾಡಬಾರದು. ನಮ್ಮ ಪರಿಸರ ನಮಗೆ ಅವಶ್ಯಕತೆಯಾಗಿದೆ. ಆಧುನಿಕ ಪ್ರಪಂಚದಲ್ಲಿ ದಿನದಿಂದ ದಿನಕ್ಕೆ ಮಾನವನ ಬೇಡಿಕೆಗಳು ಹೆಚ್ಚುತ್ತಿವೆ. ವೈಜ್ಞಾನಿಕವಾಗಿ ಮತ್ತು ತಾಂತ್ರಿಕವಾಗಿ ಬಹುಬೇಗ ಪ್ರಗತಿಯನ್ನು ಹೊಂದಿರುವ ಮನುಷ್ಯ ಇಂದು ತನ್ನ ಜೀವನ ಶೈಲಿಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ಪರಿಸರದ ಮೇಲೆ ಹೆಚ್ಚು ಒತ್ತಡವನ್ನು ಹೇರುತ್ತಿದ್ದಾನೆ. ಇದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ನಾಶಗೊಳಗಾಗುತ್ತಿದೆ. ಪರಿಸರವಿಲ್ಲದೆ ಯಾವ ಜೀವಿಯೂ ಬದುಕುವುದಿಲ್ಲ ಎನ್ನುವ ಸತ್ಯವನ್ನು ಮನುಷ್ಯ ಮರೆತು ಬಿಟ್ಟಿದ್ದಾನೆ. ಹಾಗಾಗಿ ಮನುಷ್ಯನಾದವನು ಏನೇ ಮಾಡಿದರೂ ಸಹ ಪರಿಸರದ ಮುಂದೆ ಕೂಸು. ಮಾನವ ಕೇವಲ ತನ್ನ ಸುಖ ಸ್ವಾರ್ಥಕ್ಕಾಗಿ ಪರಿಸರವನ್ನು ನಾಶ ಮಾಡಿದರೆ ನಮ್ಮ ಮತ್ತು ಮುಂದಿನ ಪೀಳಿಗೆಯ ಬದುಕು ಬರಡಾಗುತ್ತದೆ. ನಮಗೆ ಬೇಕಾಗಿರುವ ಶುದ್ಧ ಗಾಳಿ, ಶುದ್ಧ ವಾತಾವರಣ, ಶುದ್ಧ ನೀರು ಇವೆಲ್ಲವುಗಳನ್ನು ನಮಗೆ ಪರಿಸರವೇ ನೀಡುತ್ತದೆ. ಹಾಗಾಗಿ ನಾವು ಪರಿಸರವನ್ನು ನಾಶ ಮಾಡಬಾರದು, ಪರಿಸರವನ್ನು ಕಾಪಾಡಿಕೊಂಡು ಹೋಗಬೇಕು. ಇಲ್ಲವಾದರೆ ನಮ್ಮ ಜೀವನ ಕಷ್ಟವಾಗುತ್ತದೆ. ಮನೆಗೆ ಮಕ್ಕಳಿರಬೇಕೆಂಬ ಆಶಯ ಹೇಗೋ ಹಾಗೆಯೇ ಮನೆಗೊಂದು ಮರ, ಊರಿಗೊಂದು ವನ ಎಂಬ ಸಂಕಲ್ಪ ನಮ್ಮದಾಗಿರಬೇಕು. ನಮ್ಮ ಹಿರಿಯರು ಅಗತ್ಯಗಳಿಗಷ್ಟೇ ಸಂಪನ್ಮೂಲಗಳನ್ನು ಬಳಸಿ ನಮಗಾಗಿ ಉಳಿಸಿದ್ದಾರೆ. ನಾವು ಈ ಅನುಕ್ರಮವನ್ನು ಅನುಸರಿಸಬೇಕು. ನಮ್ಮ ಬದುಕನ್ನು ಪರಿಸರ ಸ್ನೇಹಿಯಾಗಿಸುವ ಪ್ರತಿಜ್ಞೆ ಮಾಡೋಣ. ಹೇಗೆಂದರೆ, ನಾನು ಸ್ವಚ್ಛವಾಗಿದ್ದರೆ ನನ್ನ ಶಾಲೆಯೂ ಸ್ವಚ್ಛವಾಗಿಸಿಕೊಳ್ಳುತ್ತೇನೆ. ನನ್ನ ಶಾಲೆಯೇ ಸ್ವಚ್ಛವಾಗಿದ್ದರೆ ನನ್ನ ಹೋಬಳಿ ಸ್ವಚ್ಛವಾಗುತ್ತದೆ. ನನ್ನ ಹೋಬಳಿ ಸ್ವಚ್ಛವಾಗಿದ್ದರೆ ನನ್ನ ತಾಲೂಕು ಸ್ವಚ್ಛವಾಗಿರುತ್ತದೆ. ನನ್ನ ತಾಲೂಕು ಸ್ವಚ್ಛವಾಗಿದ್ದರೆ ನನ್ನ ಜಿಲ್ಲೆಯೇ ಸ್ವಚ್ಛವಾಗುತ್ತದೆ. ನನ್ನ ಜಿಲ್ಲೆ ಸ್ವಚ್ಛವಾದರೆ ನಮ್ಮ ರಾಜ್ಯನೇ ಸ್ವಚ್ಛವಾಗುತ್ತದೆ. ಹೀಗೆ ನಮ್ಮ ದೇಶನೇ ಸ್ವಚ್ಛಗೊಂಡು ನಮ್ಮ ಪ್ರಪಂಚ ಸ್ವಚ್ಛವಾಗಿರುತ್ತದೆ. ನಾವು ಸ್ವಚ್ಛತೆಯಿಂದ ಇರಬೇಕು. ನಮ್ಮ ಪರಿಸರ ಸ್ವಚ್ಛ ಪರಿಸರ, ನಮ್ಮ ಭವಿಷ್ಯ ಉಜ್ವಲವಾಗಿಸಿಕೊಳ್ಳೋಣ. ಹೀಗೆ ಹೇಳ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.